ಬೇಗ ಸತ್ತೋಗ್ಬೋದು. ಜಾಸ್ತಿ ಒಳ್ಳೇದ್ ಮಾಡಿದ್ರೆ ಬೇಗ ಸತ್ತೋಗ್ಬೋದು. ಬಿಟ್ರೆ ಆ ಸಾವು ಸತ್ತೋಗಿರೋದಂದ್ರೂ ಒಂದು ಒಳ್ಳೆ ಹೆಸರು ತಂದಿರ್ತದೆ. ಪಾಪಿ ಕಾ ಚಿರಾಯಸ್ಸು, ಮೊಣಕಾಲುದ್ದ ನೀರು ಸಮುದ್ರಕ್ಕೆ ಹೋದ್ರು ಅನ್ನೋದು ಗಾದೆ ಐತೆ, ಕೇಳಿರ್ಬೋದು ನೀವು, ನೋಡು ಇರ್ತೀರಾ ಕೆಲವೊಬ್ರು ಅಲ್ವಾ? ಅದಕ್ಕ 100 ವರ್ಷ ಬದುಕೋದೇನಿಲ್ಲ, 30-40 ವರ್ಷನೇ ಸಾಕು ಲೇಸು. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ನಾಲ್ಕು ಜನಕ್ಕೆ ಮಾದರಿ ಆಗಿದ್ರೆ ಸಾಕು ಅಲ್ವಾ? ಹಾ. ಒಲೆ ಒಲೆಗೈತೆ ಬೆಂಕಿ. ಸರಿ, ಇನ್ನೊಂದು ಡೈಲಾಗು ಅದ್ ನಿಮ್ಗೆ ಗೊತ್ತಿರ್ಬೋದು. ಇವಾಗ ನಿಮ್ಮನ್ನು ಅಂದಿರ್ತಾರೆ ಕೆಲವರು, ಏ ಬಿಡಪ್ಪ ಅವನೇನು ಅವ್ರ ಅಪ್ಪನ ದುಡ್ಡಾಗ ಶೋಕಿ ಮಾಡ್ತಾನಂತ. ಹೌದು, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು. ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಾಗ. ಆಮೇಲೆ ಇವತ್ತು ದೇವನಹಳ್ಳಿನಲ್ಲಿ ವೇಣುಗೋಪಾಲ ಸ್ವಾಮಿ ಇವತ್ತು ನೀರ್ ಬಂಡಿಗಳು ಬಹಳ ಚೆನ್ನಾಗಿ ನಡೀತಾ ಐತೆ. ನಮ್ಮ ಊರಿಗಳು ಬಂದವೆ. ಇಲ್ಲಿ ನನ್ನ ಹತ್ರ ಸೆಲ್ಫಿ ಇಡ್ಸ್ಕೊಳಕ್ ಆಗಲ್ಲ, ನಾನು ಇನ್ನ ನಾಲ್ಕೈದು ಪ್ರೋಗ್ರಾಮ್ ಐತೆ, ಹೋಗಿ ನಮ್ಮ ಊರಿನ ಹತ್ರ ಸೆಲ್ಫಿಗಳು ಇಡ್ಸ್ಕೊಂಡು ಅಲ್ಲಿ ಅಲ್ಲೇ ಇಡ್ಕಪ್ಪ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್,
ಹಾಗೆ
ಜೈ ಹಳ್ಳಿಕಾರ್. ಅಷ್ಟೇನ ವಯಸ್ಸಲ್ಲಿರೋರ್ದು. ಜೈ ಹಳ್ಳಿಕಾರ್.
ಹಾಗೆ ಎಲ್ಲರೂ ಕೂಡ ವರ್ತೂರ್ ಸಂತೋಷ್ ಅಣ್ಣಂಗೆ ಒಂದ್ ಸ್ವಲ್ಪ ಜಾಗ ಮಾಡ್ಕೊಡಿ ಅವ್ರಿಗೆ. ಹಾಗೆ ಸರ್, ಒಂಚೂರು ಹಿಂದೆ ಬನ್ನಿ, ಇಲ್ಲಿ ಚೇರ್ ಹಾಕಿದ್ರೆ ದಯವಿಟ್ಟು ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ನಮ್ಮ ಕಡೆಯಿಂದ ತಂಡದ ವತಿಯಿಂದ ಒಂದು ಸನ್ಮಾನ ಇರುತ್ತೆ. ಸಂತೋಷ್ ಸರ್, ಹಾಗೆ ಒಂಚೂರು ಜಾಗ ಕೊಡಿ ಸರ್ ಆ ಕಡೆ. ಈಗ ಸಂತೋಷ್ ಅಣ್ಣ ಹಿಂದೆ ಬನ್ನಿ, ಹಂಗೆ ವರ್ತೂರಣ್ಣನ ಹಿಂದೆ ಕೂರಿಸ್ಕೊಳ್ಳಿ, ಇಲ್ಲಿ ಬನ್ನಿ. ಸಂತೋಷ್ ಸರ್, ಒಂದು ನಿಮಿಷ ಇಲ್ಲಿ ಕೂತ್ಕೋಬೇಕು ದಯವಿಟ್ಟು. ನಮ್ಮ ತಂಡದ ವತಿಯಿಂದ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮ. ನೀವೇ ಇಲ್ಲಿ ಇಷ್ಟು ಜನ ನಿಂತ್ಕೊಂಡ್ರೆ ಒಂದೊಂದು ಹೆಜ್ಜೆ ಹಿಂದೆ ಬನ್ನಿ ಎಲ್ಲರೂ ಪ್ಲೀಸ್, ಜಾಗ ಮಾಡ್ಕೊಡಿ. ಸಾಗರ್ ಸರ್ ಹಾಗೆ ಕರ್ಕೊಡಿ, ಕೂರ್ಸ್ಕೊಡಿ ಸರ್. ಹಿಂದೆ ಚೇರ್ ಹಾಕಿದೀವಿ, ಒಂದು ಸನ್ಮಾನ ಇರುತ್ತೆ, ಬೇಗ ಜಾಗ ಕೊಡಿ, ಒಂಚೂರು ಜಾಗ ಕೊಡಿ ದಯವಿಟ್ಟು. ಅಲ್ಲಿ ಜೋರಾದ ಚಪ್ಪಾಳೆ, ವಿಸಿಲು, ಸೌಂಡು. ಒಬ್ಬ ರೈತರ ಮಗನಾಗಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿರುವಂತ ನಮ್ಮ ಪ್ರೀತಿಯ, ನಾವು ಆಕ್ಚುಲಿ ಬಿಗ್ ಬಾಸ್ ರನ್ನರ್ ಅನ್ನಕ್ಕೆ ಇಷ್ಟಪಡಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಿನ ಗೆದ್ದಿರುವಂತ ವಿನ್ನರು ನಮ್ಮ ವರ್ತೂರ್ ಸಂತೋಷ್ ಅವರು ನಮ್ಮ ಜೊತೆ ವೇದಿಕೆ ಮೇಲಿದ್ದಾರೆ.
ವರ್ತೂರ್ ಸಂತೋಷ್ ಅವರು ತಮ್ಮ ಬರ್ಲಿ ಸೌಂಡ್ ಹೊರಗಡೆ.